General knowledge questions. ಭಾರತದ ಮೊದಲ ಪ್ರಜೆ ಯಾರು? ಭಾರತದ ಮೊದಲ ಪ್ರಜೆ ಯಾರು? ಉತ್ತರ ರಾಷ್ಟ್ರಪತಿ. ಸೆಕೆಂಡ್ ಕ್ವಶನ್, ಆಧಾರ್ ಕಾರ್ಡನ್ನು ಮೊದಲು ಸ್ವೀಕರಿಸಿದವರು ಯಾರು? ಆಧಾರ್ ಕಾರ್ಡನ್ನು ಮೊದಲು ಸ್ವೀಕರಿಸಿದವರು ಯಾರು? ಉತ್ತರ ರಂಜನಾ ಸೋನಾವನೆ. ರಂಜನಾ ಸೋನಾವನೆ. ಕ್ವಶನ್ ನಂಬರ್ ಥರ್ಡ್, ಭಾರತದ ಮುಖ್ಯ ನ್ಯಾಯಾಧೀಶರ ನಿವೃತ್ತ ವಯಸ್ಸು ಎಷ್ಟು? ಭಾರತದ ಮುಖ್ಯ ನ್ಯಾಯಾಧೀಶರ ನಿವೃತ್ತ ವಯಸ್ಸು ಎಷ್ಟು? ಉತ್ತರ ಅರವತ್ತೈದು ವರ್ಷ. ಉತ್ತರ ಅರವತ್ತೈದು ವರ್ಷ. ಕ್ವಶನ್ ನಂಬರ್ ಫೋರ್, ಭಾರತದ ರಾಷ್ಟ್ರೀಯ ಮತದಾರರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಭಾರತದ ರಾಷ್ಟ್ರೀಯ ಮತದಾರರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಇಪ್ಪತ್ತೈದು ಜನವರಿ. ಇಪ್ಪತ್ತೈದು ಜನವರಿ. ಭಾರತದ ರಾಜಧಾನಿ ಯಾವುದು? ಭಾರತದ ರಾಜಧಾನಿ ಯಾವುದು? ಉತ್ತರ ನವದೆಹಲಿ ಅಥವಾ ದೆಹಲಿ. ಕ್ವಶನ್ ನಂಬರ್ ಸಿಕ್ಸ್, ಒಂದು ಕೋಟಿಗೆ ಎಷ್ಟು ಸೊನ್ನೆ ಇರುತ್ತದೆ? ಒಂದು ಕೋಟಿಗೆ ಎಷ್ಟು ಸೊನ್ನೆ ಇರುತ್ತದೆ? ಉತ್ತರ ಏಳು. ಏಳು. ಯಾವ ದೇಶವನ್ನು ಆಸೀಸ್ ಎನ್ನುತ್ತಾರೆ? ಯಾವ ದೇಶವನ್ನು ಆಸೀಸ್ ಎನ್ನುತ್ತಾರೆ? ಆಸ್ಟ್ರೇಲಿಯಾ. ಉತ್ತರ Australia. Australia. Question number eight, ಈ ಗೀತೆಗೆ ಸಾಹಿತ್ಯ ಬರೆದವರು ಯಾರು? ಈ ಗೀತೆಗೆ ಸಾಹಿತ್ಯ ಬರೆದವರು ಯಾರು? ಉತ್ತರ ದ ರಾ ಬೇಂದ್ರೆ. ಉತ್ತರ the Ra Bendre. Question number nine, ಎರಡು ನೂರ ನಲವತ್ತು ನಿಮಿಷ ಎಂದರೆ ಎಷ್ಟು ಗಂಟೆಗಳು? ಎರಡು ನೂರ ನಲವತ್ತು ನಿಮಿಷ ಎಂದರೆ ಎಷ್ಟು ಗಂಟೆಗಳು? ಉತ್ತರ ನಾಲ್ಕು ಗಂಟೆ. ಉತ್ತರ ನಾಲ್ಕು ಗಂಟೆ.
Question number ten, Gautam Buddha ಜನಿಸಿದ ಪ್ರಸ್ತುತ ಯಾವ ದೇಶದಲ್ಲಿದೆ? ಗೌತಮ್ ಬುದ್ಧ ಜನಿಸಿದ ಪ್ರಸ್ತುತ ಯಾವ ದೇಶದಲ್ಲಿದೆ? ಉತ್ತರ ನೇಪಾಳ್. ನೇಪಾಳ್. Thank you. ಎಲ್ಲ ಕ್ವಶನ್ಸ್ಗಳನ್ನು ಒಂದು ಸಾರಿ ನೋಡಿ. Thank you.